ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಇಪ್ಪತ್ನಾಲ್ಕನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಇಪ್ಪತ್ತೈದನೇ ಅಧ್ಯಾಯವನ್ನು ಶುರು ಮಾಡೋಣ. ರಾಮಚಂದ್ರರಾಯರ ರೂಮಿಗೆ ಬಂದ ಲಕ್ಷ್ಮಣ ರಾಯರು ಮಂಚದ ಮೇಲೆ ಕೂತಿದ್ದರನ್ನು ನೋಡಿ ಅಣ್ಣ ಎಂದರು. ಲಕ್ಷ್ಮಣ, ಯಾಕಲ್ಲೇ ನಿಂತಿದ್ದೀಯಾ, ಬಾ ಒಳಗೆ ಎಂದು ಕರೆದು ಮಂಚದ ಪಕ್ಕದಲ್ಲಿ ಇದ್ದ ಕುರ್ಚಿಯನ್ನು ಸರಿಸಿ ಕೂತ್ಕೋ ಎಂದರು. ಲಕ್ಷ್ಮಣರಾಯರು ಬಂದು ಕೂರದೆ, ಏನಣ್ಣ ಏನು ಹೇಳ್ದೆ ಮಿಲ್ಲನ್ನ ಮಣಿ ಹೆಸರಿಗೆ ಮಾಡೋದಾ? ಯಾಕಣ್ಣ ಅದು ಆದಿಗೆ ಮಾಡ್ಕೊಡ್ತೀವಿ ಅಂತ ಹೇಳಿ ಅವನು ಬೇಡ ಅಂದರೂ ಬಲವಂತವಾಗಿ ಒಪ್ಸಿದ್ದೀವಿ, ಈಗ ನೋಡಿದ್ರೆ ನೀನು ಹೀಗೆ ಹೇಳ್ತಾ ಇದ್ದೀಯಾ ಎಂದರು ಅಣ್ಣನ ಮನಸ್ಸಿನ ಉದ್ದೇಶ ಅರಿಯದೆ. ಹೌದು ಲಕ್ಷ್ಮಣ, ಮಿಲ್ಲನ್ನ ಮಣಿ ಹೆಸರಿಗೆ ಮಾಡೋಣ. ನಾವೇನೋ ಅವಳನ್ನು ತುಂಬ ಚೆನ್ನಾಗಿಯೇ ನೋಡ್ಕೋತಾ ಇದ್ದೀವಿ, ಆದರೆ ಅವಳಿಗೆ ಅಂತ ನಾವೇನೂ ಮಾಡಿಕೊಟ್ಟಿಲ್ಲ. ಇವಾಗೇನೋ ನಾವಿಬ್ಬರಿದ್ದೀವಿ, ಮುಂದೆ ಏನು ಕತೆ? ಅದಕ್ಕೆ ಮಣಿ ಹೆಸರಲ್ಲಿ ಸ್ವಲ್ಪ ಆಸ್ತಿ ಇದ್ದರೆ ಅವಳ ಮಕ್ಕಳಿಗೂ ಒಂದು ಸೆಕ್ಯೂರಿಟಿ ಆಗಿರುತ್ತೆ, ಅದಕ್ಕೆ ಈ ನಿರ್ಧಾರ. ರಾಯನ ನಿರ್ಧಾರ ಗಟ್ಟಿಯಾಗಿತ್ತು. ಅಣ್ಣ, ಮುಂದೆ ಅಂದರೆ ಏನು? ಆದಿ ದೀಪುಗೂ ಮಣಿ ಅಂದರೆ ಗೌರವ, ಪ್ರೀತಿ ಎಲ್ಲನೂ ಇದೆ. ಮುಂದೆ ಕೂಡ ನಾವಿಲ್ಲ ಅಂದರೂ ಮಣಿ ನನ್ನ ಮಕ್ಕಳು ನಮಗಿಂತ ಚೆನ್ನಾಗಿ ನೋಡ್ಕೋತಾರೆ ಎಂದರು ಲಕ್ಷ್ಮಣರಾಯರು. ನಂಬಿಕೆ ಇದೆ ಲಕ್ಷ್ಮಣ, ಆದರೆ ಮುಂದಿನದ್ದು ನಾನು ನೀನು ಅಂದ್ಕೊಂಡು ಹಾಗೆ ಇರುತ್ತೆ ಅಂತ ಅಥವಾ ಇರಲ್ಲ ಅನ್ನೋದಲ್ಲ ಈಗಿನ ಪ್ರಶ್ನೆ. ಮಣಿನ ನಾವು ಈ ಮನೆಯಲ್ಲಿ ನೀನೊಬ್ಳು ಅಂತ ನಿಮಗೂ ನಮ್ಮಷ್ಟೇ ಅಧಿಕಾರ ಇದೆ ಅಂತ ಬಾಯಿ ಮಾತಿಗೆ ಹೇಳೋದಲ್ಲ, ಅದನ್ನು ಕಾರ್ಯರೂಪಕ್ಕೂ ತರಬೇಕು. ನಾನು ನಿರ್ಧಾರ ಮಾಡಾಗಿದೆ, ಮುಂದೆ ಏನು ಮಾತಾಡಬೇಡ, ಹೇಳ್ದಷ್ಟು ಮಾಡು ಎಂದರು ರಾಮಚಂದ್ರರಾಯರು ಖಾರವಾಗಿ. ಛೇ, ಆದಿ ಸುಮ್ಮನೆ ಇದ್ದ. ನಾನೇ ಅವನ ಮನಸ್ಸಿನಲ್ಲಿ ಆಸೆ ತುಂಬಿಸಿ ಇರೋ ಕೆಲಸಕ್ಕೂ ರಿಸೈನ್ ಮಾಡಿಸ್ದೆ. ಇವಾಗ ಈ ವಿಷಯ ಅವನಿಗೆ ಹೇಗೆ ಹೇಳೋದು ಎಂದು ಸಂಕಟಪಟ್ಟರು ಲಕ್ಷ್ಮಣರಾಯರು. ಅಲ್ಲೇ ನಿಂತು ಯೋಚಿಸುತ್ತಿದ್ದ ಲಕ್ಷ್ಮಣರಾಯರನ್ನು ನೋಡಿ, ಇನ್ನೂ ಹೋಗಿಲ್ವ ಲಕ್ಷ್ಮಣ ನೀನು? ಲಾಯರ್ ಬರೋ ಟೈಮ್ ಆಯಿತು, ಮೊದಲು ಅವರಿಗೆ ಫೋನ್ ಮಾಡಿ ವಿಷಯ ಮುಟ್ಸು. ಮಣಿ ಡಾಕ್ಯುಮೆಂಟ್ಸ್ ಎಲ್ಲ ಮೇಲ್ ಮಾಡು, ಮಣಿ ಹೆಸರಲ್ಲಿ ಪೇಪರ್ಸ್ ರೆಡಿ ಮಾಡ್ಕೊಂಡು ಬರ್ತಾರೆ, ಹೊರಡು ಎಂದು ಅವಸರಿಸಿದರು ರಾಮಚಂದ್ರರಾಯರು. ಅಣ್ಣ ಅದು ಅದು ತಡವರಿಸಿದ್ದರು ಲಕ್ಷ್ಮಣರಾಯರು. ಏನು ಹೇಳು ಲಕ್ಷ್ಮಣ ಎಂದರು ತಿಂಡಿಗೂ ಮೊದಲು ತೆಗೆದುಕೊಳ್ಳಬೇಕಾಗಿದ್ದ ಟ್ಯಾಬ್ಲೆಟ್ ತೆಗೆದುಕೊಳ್ಳುತ್ತಾ. ಅಣ್ಣ, ಅದು ಆದಿ ಬಗ್ಗೆ ಏನು ಡಿಸೈಡ್ ಮಾಡೋದು? ಅವನು ಸುಮ್ಮನೆ ಇದ್ದ, ನಾವೇ ಅವನಿಗೆ ಕೆಲಸಕ್ಕೆ ರಿಸೈನ್ ಮಾಡಿಸಿದ್ವಿ, ಅವನಿಗೆ ಹೇಗೆ ಹೇಳೋದು, ಚಿಂತೆ ಆಗ್ತಿದೆ ನನಗೆ ಎಂದರು ಲಕ್ಷ್ಮಣರಾಯರು. ಲಕ್ಷ್ಮಣ, ಅವನು ನನ್ನ ಮಗ, ನನ್ನ ಮನಸ್ಥಿತಿನ ಅರ್ಥ ಮಾಡ್ಕೋತಾನೆ. ಕೆಲಸ ಬಿಟ್ಟರೆ ಏನಾಯಿತು? ನಮ್ಮದೇ ಆಫೀಸ್ ಇದೆಯಲ್ಲ, ಅದನ್ನು ಮಣಿ ನೋಡ್ಕೋತಾ ಇದ್ಲಲ್ಲ, ಅದನ್ನು ಆದಿನೇ ನೋಡ್ಕೋತಾನೆ ಬಿಡು, ನಾನು ಅವ್ರ ಹತ್ರ ಮಾತಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಎಂದರು ರಾಮಚಂದ್ರರಾಯರು. ಇವರಿಬ್ಬರು ಮಾತನಾಡುವಾಗಲೇ ರಾಯರಿಬ್ಬರನ್ನು ತಿಂಡಿಗೆ ಕರೆಯೋದಕ್ಕೆ ಅಂತ ಆದಿ ರೂಮಿಗೆ ಬಂದಿದ್ದ.
ಲಕ್ಷ್ಮಣರಾಯರ ಮುಖ ಬಾಡಿ ಹೋಗಿದ್ದನ್ನು ನೋಡಿ, ಏನಾಯ್ತು ಚಿಕ್ಕಪ್ಪ, ಯಾಕೆ ಹೀಗಿದ್ದೀರಾ? ಅಮ್ಮ ಚಿಕ್ಕಿ ತಿಂಡಿ ಕರೀತಾ ಇದ್ದಾರೆ, ಬನ್ನಿ ಎನ್ನುತ್ತಾ ನಗುಮುಖದಿಂದ ರೂಮಿನ ಒಳಗೆ ಬಂದ ಆದಿ. ಏನಿಲ್ಲ ಆದಿ, ಈಗ ನೀನೇ ನೋಡಿದ್ಯಲ್ಲ ಕಂಟಿ ಏನು ಅನಾಹುತ ಮಾಡ್ಕೊಂಡು ಬಂದಿದ್ದಾನೆ ಅಂತ. ಮತ್ತೆ ಅವನನ್ನು ಡೆಲ್ಲಿಗೆ ಕಳ್ಸೋಕ್ಕಾಗುತ್ತಾ ಹೇಳು? ಅದಕ್ಕೆ ನಾನು ತುಂಬ ಯೋಚನೆ ಮಾಡಿ ಈಗ ನಿನ್ನ ಹೆಸರಿಗೆ ಮಾಡಬೇಕು ಅಂತ ಇದ್ದ ಮಿಲ್ಲನ್ನು ಮಣಿ ಹೆಸರಿಗೆ ಮಾಡಿ ಅವನನ್ನು ಅದನ್ನು ಕಂಟಿನ್ಯೂ ನೋಡ್ಕೋಬೇಕು ಅಂತ ಅಂದ್ಕೊಂಡೆ. ಆಗ ಅವನಿಗೂ ಒಂದು ಜವಾಬ್ದಾರಿ ಇರುತ್ತೆ. ಅದು ಅಲ್ಲದೆ ನಾವೆಲ್ಲ ಇಲ್ಲೇ ಇರೋದ್ರಿಂದ ಅವನಿಗೂ ಒಂದು ಬೆಂಬಲ ಸಿಗುತ್ತೆ. ಏನಾದರೂ ಸ್ವಂತ ಬಿಸ್ನೆಸ್ ಮಾಡಬೇಕು ಅನ್ನೋ ಅವನ ಕನಸು ಕೂಡ ನೆರವೇರುತ್ತೆ. ಇಲ್ಲಾಂದರೆ ಮತ್ತೆ ಯಾರೋ ಗೊತ್ತು ಗುರಿ ಇಲ್ಲದೆ ಇರೋರ ಜೊತೆ ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗಿ ಕೈ ಸುಟ್ಕೊಂಡು ಮತ್ತೊಂದು ಅನಾಹುತ ಮಾಡ್ಕೋತಾನೆ ಅಷ್ಟೇ ಎಂದು ತಮ್ಮ ಮನಸ್ಸಿನಲ್ಲಿದ್ದದ್ದನ್ನೆಲ್ಲ ಆದಿ ಮುಂದೆ ಹೊರ ಹಾಕಿದರು ರಾಮಚಂದ್ರರಾಯರು. ಅಯ್ಯೋ ಇಷ್ಟೇನಾ ಅಪ್ಪ, ಇದಕ್ಕೆ ಬೇಜಾರಾಗಿದ್ದೀರಾ ಚಿಕ್ಕಪ್ಪ? ನನಗೇನು ತೊಂದರೆ ಇಲ್ಲ, ಅಪ್ಪನಿಗೆ ಹೇಗಿಷ್ಟನೋ ಹಾಗೆ ಮಾಡಲಿ. ಅತ್ತೆ ಅಂದರೆ ನನಗೂ ಗೌರವ ಪ್ರೀತಿ ಜಾಸ್ತಿನೇ ಇದೆ. ನಾವು ಚಿಕ್ಕವರಾಗಿದ್ದಾಗಿಂದನೂ ಅತ್ತೆ ಈ ಮನೆಗೆ ಅಂತ ತನ್ನ ಜೀವನ ಸವಸಿದ್ದಾರೆ. ಈಗ ಅವ್ರಿಗೋಸ್ಕರ ನಾವೇನಾದರೂ ಮಾಡೋ ಸಮಯ, ನೀವು ನಿಶ್ಚಿಂತೆಯಿಂದ ಮಿಲ್ಲನ್ನು ಅತ್ತೆ ಹೆಸ್ರಿಗೆ ಮಾಡಿ ಅಂದ ಆದಿ. ನೋಡಿದ್ಯಲ್ಲ ಲಕ್ಷ್ಮಣ, ಆದಿಗೆ ಹೇಗೆ ಹೇಳೋದು ಅಂತ ಚಿಂತೆ ಮಾಡ್ತಿದ್ಯಲ್ಲ, ಆದರೆ ಆ ನಮ್ಮ ಆದಿ ಪುಟಕ್ಕಿಟ್ಟ ಬಂಗಾರ, ಆಸ್ತಿ ಅಂತಸ್ತು ಮೇಲೆ ಆಸೆ ಪಡೋನಲ್ಲ ಎಂದು ಮಗನ ಭುಜ ತಟ್ಟಿದರು ರಾಮಚಂದ್ರರಾಯರು. ಆದಿ, ನೀನು ನಾಳೆಯಿಂದ ನಮ್ಮ ಆಫೀಸಿಗೆ ಹೋಗು, ಮಣಿಗೆ ಇನ್ನಾದರೂ ರೆಸ್ಟ್ ಕೊಡೋಣ, ಅವಳು ಇಷ್ಟು ವರ್ಷದಿಂದ ಆಫೀಸ್ ನೋಡ್ಕೊಂಡಿದ್ದು ಸಾಕು ಎಂದರು ರಾಮಚಂದ್ರರಾಯರು. ಅಪ್ಪನ ಮಾತಿಗೆ ಎದುರಾಡದೆ ಒಪ್ಕೊಂಡ ಆದಿ. ರಾಯರಿಬ್ಬರಿಗೂ ಸಂತೋಷ ಆಗಿತ್ತು. ಮೂವರು ಸೇರಿ ತಿಂಡಿಗೆ ಅಂತ ಕೆಳಗಡೆ ಬಂದರು. ಇಲ್ಲಿ ಕೂತಿದ್ದ ಅಮ್ಮ ಮಗ ಮೂವರನ್ನ ನೋಡಿ ಕಣ್ಣಲ್ಲೇ ಮಾತನಾಡ್ಕೊಂಡ್ರು. ಈ ಬಾಂಧವ್ಯನೇ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅನ್ನೋ ಹಾಗೆ. ಅಪ್ಪ ಮಕ್ಕಳ ಮಧ್ಯೆ ಏನು ನಡೀತಿದೆ ಅನ್ನೋದನ್ನು ತಿಳಿಯದೆ ಗೊಂದಲದಲ್ಲಿದ್ದರು ಸೀತಾ ಮತ್ತೆ ಊರ್ಮಿಳಾ. ಮಣಿಕರ್ಣಿಕಾಗೆ ಮಾತ್ರ ಯಾವುದೋ ಒಂದು ಸ್ಟ್ರಾಂಗ್ ಕಾನ್ಫಿಡೆನ್ಸ್ ಇತ್ತು, ತನ್ನ ಪ್ಲ್ಯಾನ್ ವರ್ಕೌಟ್ ಆಗೇ ಆಗುತ್ತೆ ಅಂತ. ಕಂಟಿ ಬಾ, ತಿಂಡಿ ಮಾಡಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ಕೊಡ್ತೀನಿ, ತಗೊಂಡು ರೂಮಲ್ಲಿ ರೆಸ್ಟ್ ಮಾಡುವಂತೆ ಎಂದು ಹೇಳಿ ಕೈ ಹಿಡಿದು ಕರೆದುಕೊಂಡು ಬಂದು ಡೈನಿಂಗ್ ಟೇಬಲ್ ಬಳಿ ಕೂರಿಸಿ ತಾನೇ ತಿಂಡಿ ಬಡಿಸ್ಕೊಂಡು ಮಗನಿಗೆ ತಿನ್ನಿಸಿದ್ದರು ಮಣಿಕರ್ಣಿಕಾ. ರಾಯರಿಬ್ಬರು ಬಂದು ಕೂತು ತಿಂಡಿ ಮಾಡಿ, ಮಣಿ ಕಂಟಿಗೆ ಟ್ಯಾಬ್ಲೆಟ್ ಕೊಟ್ಟು ಮಲ್ಗೋಕೆ ಹೇಳು, ಸ್ವಲ್ಪ ರೆಸ್ಟ್ ಮಾಡಿದ್ರೆ ಪೇನ್ ಕಮ್ಮಿ ಆಗುತ್ತೆ, ನಾನು ನಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಸಂಜೆ ಬಂದು ನೋಡೋಕೆ ಹೇಳ್ತೀನಿ ಎಂದರು ಲಕ್ಷ್ಮಣರಾಯರು. ಸರಿ ಅಣ್ಣ ಎಂದು ಪೂರ್ತಿ ತಿಂಡಿ ತಿನ್ನಿಸಿ ತನ್ನ ರೂಮಿಗೆ ಕರೆದುಕೊಂಡು ಹೋದ ಮಣಿಕರ್ಣಿಕಾ ರೂಮಿಗೆ ಬಂದ ಅಮ್ಮ ಮಗ ರೂಮಿನ ಡೋರ್ ಲಾಕ್ ಮಾಡಿ ಬೆಡ್ ಮೇಲೆ ತಪ್ ಎಂದು ಬಿದ್ದು ಜೋರಾಗಿ ನಗೋಕೆ ಶುರು ಮಾಡಿದರು. ಮಾಮ್, ಏನು ತಲೆ ಮಾಮ್ ನಿಮ್ಮದು, ತಗೊಂಡು ಹೋಗಿ ಮ್ಯೂಸಿಯಂನಲ್ಲಿ ಇಡಬೇಕು, ಸೂಪರ್ ಮಾಮ್ ನೀವು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಒಡೆದು ಹಾಕ್ತ್ರಿ ಅಂದ ಕಂಟಿ. ಇವನಿಗೆ ಮಣಿಕಂಠ ಅಲ್ಲ ವಿಷಕಂಠ ಅಂತ ಹೆಸರಿಡಬೇಕಾಗಿತ್ತು.
ಆ ಪರಶಿವನ ಜಗತ್ತಿನ ಕಲ್ ಶಿವ ಜಗತ್ತಿನ ಕಲ್ಯಾಣಕ್ಕೋಸ್ಕರ ಅಂತ ವಿಷ ಕುಡಿದು ವಿಷಕಂಠ ಆದರೆ ಇವನು ಮೈಯೆಲ್ಲ ವಿಷ ತುಂಬಿಕೊಂಡು ರಾಯರ ಕುಟುಂಬದ ಮೇಲೆ ಹಲ್ಲು ಮಸೀತಾ ಇದ್ದಾನೆ. ಮಣಿಕರ್ಣಿಕಾ ಮತ್ತು ಕಂಟಿ ಮನಸ್ಸಿನಲ್ಲೂ ದ್ವೇಷ ಅನ್ನೋ ವಿಷದ ಬೀಜವನ್ನು ಸಣ್ಣ ಮಗುವಿದ್ದಾಗಿಂದಲೇ ಬಿತ್ತಿದ್ಲು. ಈಗ ಅದೇ ಬೀಜ ಮೊಳೆತು ಚಿಗುರಿ ಗಿಡವಾಗಿ ಈಗ ದೊಡ್ಡದು ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಅಂಗಾತ ಮಲಗಿದ್ದ ಮಣಿಕರ್ಣಿಕಾ ಎದ್ದು ಕೂರುತ್ತಾ, ಈ ಮಣಿ ಪ್ಲ್ಯಾನ್ ಮಾಡಿ ಸ್ಕೆಚ್ ಹಾಕಿದ್ಲು ಅಂದರೆ ಮುಗೀತು, ಆ ಪ್ಲ್ಯಾನ್ ಫ್ಲಾಪ್ ಆಗೋ ಮಾತೇ ಇಲ್ಲ ಎಂದು ತನ್ನನ್ನು ತಾನೇ ಹೊಗಳಿಕೊಂಡ್ಳು. ಮಾಮ್, ನನಗೆ ನೀನು ನಿನ್ನೆ ನೈಟ್ ಫೋನ್ ಮಾಡಿ ಹೇಳಿದಾಗ ಈ ಪ್ಲ್ಯಾನ್ ವರ್ಕ್ ಆಗುತ್ತೆ ಅನ್ನೋ ನಂಬಿಕೆ ಇರಲೇ ಇಲ್ಲ ಎಂದ ಕಂಟಿ. ನಿನಗಿನ್ನೂ ಇದು ಹೊಸದು ಕಂಟಿ, ನಾವು ಮಾಡೋ ಕೆಲಸದ ಮೇಲೆ ನಂಬಿಕೆ ಇಟ್ಟು ದೃಢವಾಗಿ ಮುಂದುವರೆದ್ರೆ ಯಶಸ್ಸು ನಮ್ಮದೇ ಎಂದು ಎದ್ದು ನಿಂತು ಹಲ್ಲು ಕಡಿದರು ಮಣಿಕರ್ಣಿಕಾ. ಹೌದು ಮಾಮ್, ಹೀಗೆ ಒಂದೊಂದೇ ಇವರುಗಳ ಕೈಯಿಂದ ಕಸಿದ್ಕೊಂಡು ನಾವು ಪಟ್ಟ ಪಾಡೇನು ಅನ್ನೋದನ್ನು ಅವ್ರಿಗೆ ತೋರಿಸ್ಬೇಕು ಎಂದ ಕಂಟಿ. ತೋರಿಸೋದಷ್ಟೇ ಅಲ್ಲ ಕಂಟಿ, ಇವರೂರೇ ಕಿತ್ತಾಡ್ಕೊಂಡು ದೂರ ದೂರ ಆಗಬೇಕು, ಅದನ್ನು ನೋಡಿ ನಾನು ಮನಸ್ಸಾರೆ ಸಂತೋಷ ಪಡಬೇಕು ಎಂದು ಬೆಳಗ್ಗೆ ತಾನೇ ಎತ್ತಿಟ್ಟಿದ್ದ ಫೋಟೋ ನೋಡಿದಳು ನೋಡಿ ಹೇಳಿದ್ಲು. ಅದು ಸರಿ ಮಾಮ್, ಮಾವ ಏನೋ ಒಪ್ಕೊಂಡ್ರು, ಆದರೆ ನನಗೆ ಚಿಕ್ಕ ಮಾವ ಒಪ್ಕೋತಾರೋ ಇಲ್ವೋ ಅಂತ ಡೌಟ್ ಇದೆ ಎಂದನು ಕಂಟಿ ಲಕ್ಷ್ಮಣರಾಯರ ಬಗ್ಗೆ ಗೊತ್ತಿದ್ರಿಂದ. ಅವನು ಒಪ್ಕೋತಾನೆ, ಅಣ್ಣ ಒಪ್ಸೇ ಒಪ್ಪಿಸ್ತಾನೆ, ಆ ನಂಬಿಕೆ ನನಗಿದೆ, ನೋಡ್ತಾ ಇರು, ಆಗಲೇ ಲಾಯರ್ಗೆ ಫೋನ್ ಹೋಗಿರಬೇಕು, ಇನ್ನೇನು ಅವರೇ ಬರ್ತಾರಲ್ಲ, ನೀನೇ ನೋಡ್ತೀಯಲ್ಲ ಬಿಡು ಎಂದು ನಗುತ್ತಾ ಹೇಳಿದರು ಮಣಿಕರ್ಣಿಕಾ. ಕಂಟಿ, ನೀನು ಸ್ವಲ್ಪ ಹುಷಾರಾಗಿಯೇ ಇರಬೇಕು, ಇಲ್ಲಾಂದರೆ ನಿನಗೇನು ಪೆಟ್ಟಾಗಿಲ್ಲ, ನಾಟಕ ಮಾಡ್ತಿದ್ಯಾ ಅಂತ ಯಾರಿಗೂ ಸಣ್ಣ ಸೆಳವು ಬರಬಾರ್ದು, ಗೊತ್ತಾಯ್ತಲ್ಲ? ಈಗ ಸ್ವಲ್ಪ ಹೊತ್ತು ಮಲಗು, ಲಾಯರ್ ಬಂದಾಗ ನಾನೇ ಎಬ್ಬಿಸ್ತೀನಿ, ಕೆಳಗಡೆ ಏನು ಮಾತುಕತೆ ನಡೀತಿದೆ ಅಂತ ನೋಡ್ಕೊಂಡು ಬರ್ತೀನಿ ಎಂದು ಕಂಠಿಗೆ ಮಲಗಲು ಹೇಳಿ ರೂಮಿನಿಂದ ಆಚೆ ಬಂದರು ಮಣಿಕರ್ಣಿಕಾ. ಕೆಳಗಡೆ ತಿಂಡಿ ಮಾಡಿ ಮುಗಿಸಿ ಲಾಯರ್ಗಾಗಿ ಕಾದು ಕುಳಿತಿದ್ದಾರೆ ಎಂದುಕೊಳ್ಳುತ್ತಾ ಮೆಲ್ಲನೆ ಕೆಳಗಿಳಿದು ಬಂದು ಸೋಫಾದ ಇನ್ನೊಂದು ತುದಿಯಲ್ಲಿ ಕುಳಿತರು. ಮಣಿ, ಕಂಟಿ ಮಲ್ಕೊಂಡ, ನೋವೇನು ಇಲ್ವಂತ, ಟ್ಯಾಬ್ಲೆಟ್ ಕೊಟ್ಟಿಯಾ ಅಂತ ಕೇಳಿದ್ರು ರಾಮಚಂದ್ರರಾಯರು. ಆ ಅಣ್ಣ, ಟ್ಯಾಬ್ಲೆಟ್ ಕೊಟ್ಟೆ, ನೋವೇನು ಪೂರ್ತಿಯಾಗಿ ಕಡಿಮೆ ಆಗಿಲ್ಲ, ಮಲಗಿದಾನೆ, ರೆಸ್ಟ್ ಮಾಡಲಿ. ಸಂಜೆ ಬೇರೆ ನಮ್ಮ ಫ್ಯಾಮಿಲಿ ಡಾಕ್ಟರ್ ಬರೋಕೆ ಅಣ್ಣ ಹೇಳಿದ್ದೀನಿ ಅನ್ನಲ್ಲ, ನೋಡೋಣ, ಅವ್ರು ಬಂದಾಗ ಒಂದು ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಾರಲ್ಲ, ಕಮ್ಮಿ ಆಗಬಹುದು ಎಂದರು ಮಣಿಕರ್ಣಿಕಾ. ಸರಿ ಮಲಗಲಿ, ಅವನಿಗೆ ಯಾರೂ ಡಿಸ್ಟರ್ಬ್ ಮಾಡಬೇಡಿ ಎಂದು ಮನೆಯ ಇತರ ಸದಸ್ಯರಿಗೂ ಹೇಳಿದರು ರಾಮಚಂದ್ರರಾಯರು. ಅಷ್ಟರಲ್ಲಿ ಲಾಯರ್ ಕೂಡ ಬಂದಿದ್ರು. ಬಂದವರನ್ನ ಕೂರಿಸಿ, ಊರ್ಮಿಳಾ ಜ್ಯೂಸ್ ತಗೊಂಡ್ ಬಾ ಎಂದು ಕರೆದರು ಲಕ್ಷ್ಮಣರಾಯರು. ಪರಸ್ಪರ ಕುಶಲೋಪರಿಗಳ ಬಳಿಕ ರಾಮಚಂದ್ರರಾಯರು, ಸರ್, ನಾವು ಹೇಳಿದ ಹಾಗೆ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಬಂದಿದ್ದೀರಾ ಅಲ್ವಾ ಅಂತ ಕೇಳಿದ್ರು. ಹೌದು ರಾಯರೇ, ನೀವು ಹೇಳಿದ ಹಾಗೆ ಮಣಿಕರ್ಣಿಕಾ ಮೇಡಮ್ ಹೆಸರಲ್ಲಿ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸಿದ್ದೀನಿ, ಇನ್ನೇ ನೀವು ದುಡ್ಡು ಕೊಟ್ಟು ಇವ್ರ ಸಿಗ್ನೇಚರ್ ಮಾಡಿದ್ರೆ ಸಾಕು, ಎಲ್ಲ ಪ್ರೊಸೀಜರ್ ಮುಗಿಯುತ್ತೆ ಎಂದರು ಲಾಯರ್. ತಾನು ಹನ್ ಅಂದುಕೊಂಡ ಹಾಗೆ ಆಗುತ್ತಿರುವುದನ್ನು ಕಂಡು ಮಣಿಕರ್ಣಿಕಾಗೆ ಬಹಳ ಸಂತೋಷವಾಗಿತ್ತು.
ಎಂದಿನಂತೆ ಆಫೀಸಿಗೆ ಹೊರಡಲು ಸಿದ್ಧರಾಗಿದ್ದರು ಅನು ಮತ್ತು ಅಂಶಿಕಾ. ಅನು ತಿಂಡಿ ರೆಡಿ ಮಾಡಿ ಇಬ್ಬರಿಗೂ ಟಿಫನ್ ಬಾಕ್ಸ್ ರೆಡಿ ಮಾಡಿ ಬ್ಯಾಗಲ್ಲಿ ಇಟ್ಟು, ಅಂಶು ಆಚೆ ಏನು ತಿನ್ನಬೇಡ, ಬಾಕ್ಸ್ ಇಟ್ಟಿದ್ದೀನಿ, ಅದನ್ನೇ ತಿನ್ನಬೇಕು, ಗೊತ್ತಾಯ್ತಾ ಎಂದಳು. ಅಂಶು ಅನುವಿನಲ್ಲಿ ತನ್ನ ತಾಯಿಯನ್ನು ಕಂಡು ತಬ್ಬಿಕೊಂಡ್ಳು. ಅನು, ಅದು ನಾನು ರಾತ್ರಿ ಹೇಳಿದ ವಿಷಯನ ಪೃಥ್ವಿ ಹತ್ತಿರ ಈಗಲೇ ಹೇಳೋದು ಬೇಡ. ಅವನಿಗೆ ಹೇಳಿದ್ರೆ ಸುಮ್ಮನೆ ರೇಗಿಸ್ತಾನೆ, ರೇಗಿಸೋದು ಬಿಡು, ಆಮೇಲೆ ಬೈತಾನೆ ಅನ್ನೋ ಭಯ. ಅವನು ಸಿಗಲಿ ಅನ್ ನನ್ನ ಪ್ರೀತಿನ ಅವನ ಹತ್ರ ಮೊದಲೇ ಹೇಳ್ಕೊಂಡು ಆಮೇಲೆ ನಾನೇ ಪೃಥ್ವಿ ಹತ್ರ ಹೇಳ್ತೀನಿ ಎಂದಳು ಅಂಶಿಕಾ. ನಾನೇನೂ ಹೇಳಲ್ಲ, you don't worry, ಆರಾಮಾಗಿರು. ಆದರೆ ಅವನು ಸಿಗೋವರೆಗೂ ನೀನು ಈ ಪ್ರೀತಿನ ತುಂಬ ಹಚ್ಕೋಬೇಡ, ಗೊತ್ತಾಯ್ತಲ್ಲ? ಆಮೇಲೆ ಅವ್ನು ಸಿಗಲಿಲ್ಲ ಅಂದರೆ ನಿನ್ನ ಹೃದಯ ಸಹಿಸ್ಕೊಳ್ಳಲ್ಲ ಎಂದು ಕೆನ್ನೆಯನ್ನು ಗಿಲ್ತಾ ರೆಡಿನಾ ಹೊರಡೋಣ ಅಂದಳು ಅನು. ನಾನು ರೆಡಿ ಅನು, ಹೋಗೋಣ. ಹಾಗೆ ಹೋಗ್ತಾ ಟೆಂಪಲ್ ಹತ್ರ ಹೋಗಿ ಹೋಗೋಣವಾ, ಕೆಲಸ ಸಿಕ್ಕಿದ ಮೇಲೆ ಹೋಗಿ ಒಂದ್ಸಲ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ರಾತ್ರಿ ಅಮ್ಮ ಫೋನ್ ಮಾಡಿದರು, ದೇವಸ್ಥಾನಕ್ಕೆ ಹೋಗ್ಬಾ ಅಂತ. ಐವತ್ತು ಸಾರಿ ಒತ್ತಿ ಒತ್ತಿ ಹೇಳಿದ್ದಾರೆ ಎಂದಳು ಅಂಶಿಕಾ. ತನ್ನ ವಾಚ್ನಲ್ಲಿ ಟೈಮ್ ನೋಡಿಕೊಂಡು, ಸರಿ ಇನ್ನೂ ಟೈಮ್ ಇದೆ, ಬಾ ಇಲ್ಲೇ ಹತ್ರದಲ್ಲಿರೋ ರಾಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಆಫೀಸಿಗೆ ಹೋದರೆ ಆಯಿತು ಎಂದು ಇಬ್ಬರು ಗೆಳತಿಯರು ಮನೆಯನ್ನು ಲಾಕ್ ಮಾಡಿಕೊಂಡು ಮೆಟ್ಟಿಲಿಳಿದು ಬಂದು ಕಾಲುನಡಿಗೆಯಲ್ಲೇ ದೇವಸ್ಥಾನಕ್ಕೆ ಹೊರಟರು. ಬೆಳಗಿನ ಸಮಯ, ದೇವಸ್ಥಾನದಲ್ಲಿ ಇನ್ನೂ ಮೊದಲ ಮಂಗಳಾರತಿ ಆಗಿರಲಿಲ್ಲ. ಅರ್ಚಕರು ಅಭಿಷೇಕ ಮಾಡಿ ಆಗಿನ್ನೂ ದೇವರಿಗೆ ಅಲಂಕಾರ ಮಾಡ್ತಾಯಿದ್ರು. ಪ್ರಭು ಶ್ರೀರಾಮಚಂದ್ರ ಹೆಗಲಿಗೆ ಬಿಲ್ಲನ್ನು ಏರಿಸಿಕೊಂಡು ವಿರಾಜಮಾನರಾಗಿ ಜರೀರ್ ಪಂಚೆ, ರತ್ನದ ಹಾರ, ಅದೇ ರೀತಿಯಾಗಿ ರತ್ನಖಚಿತ ಕಿರೀಟ ತೊಟ್ಟು ನಿಂತಿದ್ದರೆ ಸಾಕ್ಷಾತ್ ರಾಮ ಬಂದು ನಿಂತಿರುವಂತೆ ಭಾಸವಾಗುತ್ತಿತ್ತು. ಪಕ್ಕದಲ್ಲಿ ಶ್ರೀದೇವಿಯ ಕಳೆ ಇದ್ದ ಸೀತಾಮಾತೆ ವಿಗ್ರಹಕ್ಕೆ ಕೆಂಪು ಬಣ್ಣದ ರೇಷ್ಮೆ ಸೀರೆ ಉಡಿಸಿ ಆಭರಣಗಳನ್ನು ತೊಡಿಸಿದ್ರು. ಮತ್ತೊಂದು ಕಡೆ ಸೌಮ್ಯವಾಗಿ ಅಣ್ಣನ ಪಕ್ಕದಲ್ಲಿ ನಿಂತ ಲಕ್ಷ್ಮಣ ವಿಗ್ರಹಗಳು ಬಗೆ ಬಗೆಯ ಹೂವುಗಳಿಂದ ಅಲಂಕೃತಗೊಂಡು ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಿದ್ವು. ಅನು ಮತ್ತೆ ಅಂಶಿಕಾ ಇಬ್ಬರು ಅರ್ಚನೆಗೆ ಅಂತ ಅಲ್ಲೇ ದೇವಸ್ಥಾನದ ಪ್ರಾಂಗಣದಲ್ಲಿ ಕೊಂಡಿದ್ದ ಹೂ, ಹಣ್ಣು, ಕಾಯಿ, ಕರ್ಪೂರ ಎಲ್ಲವನ್ನೂ ಅರ್ಚನೆಗೆ ಎಂದು ಕೊಟ್ಟು ಭಕ್ತಿಯಿಂದ ಕೈ ಮುಗಿದು ನಿಂತರು. ಅರ್ಚಕರು ಇನ್ನೂ ಅಲಂಕಾರ ಮಾಡ್ತಿದ್ದಾರೆ, ಅರ್ಚನೆ ಆರತಿ ಎಲ್ಲ ಲೇಟ್ ಆಗುತ್ತೆ ಅನ್ಸುತ್ತೆ ಅಂಶು, ಮತ್ತೆ ಬಸ್ ಬೇರೆ ಸಿಗಲ್ಲ, ಕೈ ಮುಗಿದು ಹೊರಟ್ಬಿಡೋಣ ಎಂದಳು ಅನು. ಅಂಶಿಕಾಗೆ ದೇವಸ್ಥಾನ ಅಂದರೆ ಪ್ರಾಣ. ದೇವಸ್ಥಾನಕ್ಕೆ ಬಂದು ರಾಮನಿಗೆ ಅರ್ಚನೆ ಮಾಡಿಸದೆ ಹೋದರೆ ಸರಿ ಆಗಲ್ಲ ಅನು, ಪರವಾಗಿಲ್ಲ, ಬಸ್ ಮಿಸ್ ಆದರೆ ಏನು, ಕ್ಯಾಬ್ ಮಾಡ್ಕೊಂಡು ಹೋಗೋಣ, ಇಲ್ಲಾಂದರೆ ನೀನು ನಿಮ್ಮ ಟೀಮ್ ಹೆಡ್ ಇದ್ದಾರಲ್ಲ ಅವ್ರ ಹತ್ರ ಒಂದು ಗಂಟೆ ಲೇಟಾಗಿ ಬರ್ತೀನಿ ಅಂತ ಪರ್ಮಿಷನ್ ತಗೋ ಎಂದಳು ದೇವಸ್ಥಾನದ ಕಂಬಕ್ಕೆ ಒರಗಿ ಕೂರುತ್ತಾ. ಅಲ್ವೇ, ನಾವೇನು ಹಳೆ ವರ್ಕರ್ಸ್ ಅಲ್ಲ, ನಿನ್ನೆ ಜಾಯ್ನ್ ಆಗಿ ಇವತ್ತು ರೀಸನ್ ಹೇಳಿದ್ರೆ ಅವ್ರು ಕೊಡ್ತಾರಾ, ಬೈಯಲ್ವಾ ಎಂದಳು ಅನು ಟೆನ್ಷನಲ್ಲಿ. ಅದಕ್ಕೂ ಒಂದು ಐಡಿಯಾ ಕೊಡ್ತೀನಿ ಇರಮ್ಮ ಎಂದು ಯೋಚಿಸಿ ಅನು, ಬಸ್ಸಲ್ಲಿ ಬರುವಾಗ ಒಂದು ಆಕ್ಸಿಡೆಂಟ್ ಆಯಿತು ಪಾಪ ಅಂತ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದೀನಿ ಸರ್, ಅವ್ರ ಫ್ಯಾಮಿಲಿ ಅವ್ರು ಬಂದ ತಕ್ಷಣ ಬಂದುಬಿಡ್ತೀನಿ ಅಂತ ಹೇಳು, ನಾನು ಅದೇ ಹೇಳ್ತೀನಿ ಎಂದಳು ಅಂಶಿಕಾ. ಅಂಶು, ಏನೇ ನೀನು ಸುಳ್ಳನ್ನು ಇಷ್ಟು ಸುಲಭವಾಗಿ ಹೇಳೋಕ್ಕಾಗುತ್ತಾ? ಇಷ್ಟು ಈಸಿಯಾಗಿ ಹೇಳಿಬಿಟ್ಟೆ ನೀನು. ಒಬ್ಬರು ಜೀವದ ವಿಷಯವಾಗಿ ಸುಳ್ಳು ಹೇಳಕ್ಕೆ ನನಗಾಗಲ್ಲ, ಅದು ನಿಜಾನೇ ಹೇಳ್ತೀನಿ ಎಂದಳು ಅನು.
ಅನು, ನಾವೇನು ಯಾರ್ಯಾರಿಗೂ ಯಾರಿಗಾದ್ರೂ ಏನಾದರೂ ಆಗಲಿ ಅಂತ ಬಯಸ್ತಾ ಇದ್ದೀವಾ? ಇಲ್ಲ ತಾನೇ? ಸುಮ್ಮನೆ ಹೇಳಿದ ಹಾಗೆ ಮಾಡು, ಇಲ್ಲ ಅಂದರೆ ನಾನೇ ಹೇಳ್ತೀನಿ, ಕೊಡಿಲಿ ನಿನ್ನ ಮೊಬೈಲು ಎಂದು ಕಸಿದುಕೊಂಡು ಟೀಮ್ ಹೆಡ್ ಎಂದು ಸೇವ್ ಮಾಡಿಕೊಂಡಿದ್ದ ನಂಬರ್ಗೆ ಕಾಲ್ ಮಾಡಿದಳು ಅಂಶಿಕಾ. ಬಸ್ ಸ್ಟಾಪ್ ಬಂದು ಅರ್ಧ ಗಂಟೆ ಆಗಿತ್ತು. ಸುಮಾರು ಬಸ್ಗಳು ಹೋದರೂ ತನ್ನವಳ ಪತ್ತೆ ಇಲ್ಲ ಅಂತ ಬೇಸರದಲ್ಲಿದ್ದ ದೀಪಾಂಶು. ಮಗ, ಏನೋ ನೀನು ಬಸ್ ಸ್ಟ್ಯಾಂಡಲ್ಲಿ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀವಿ, ಸಾವಿರ ಜನ ಹುಡುಗಿರು ಬ ಹೋದರು ಬಂದರು ಹೋದರು ಬಂದರು, ಆದರೆ ನಿನ್ನ ಹುಡುಗಿ ಬರಲೇ ಇಲ್ವಲ್ಲೋ, ಬರ್ತಾಳೋ ಇಲ್ವೋ, ಸುಮ್ಮನೆ ಇಲ್ಲಿ ನಿಂತು ಟೈಮ್ ವೇಸ್ಟ್ ಆಗ್ತಿದೆ ಅಂದ ಸುಭಾಷ್. ದೀಪು, ನೀನು ನಿನ್ನೆ ಕರೆಕ್ಟಾಗಿ ನೋಡ್ದಾ? ಅದು ಇದೇ ಬಸ್ ಸ್ಟ್ಯಾಂಡಾ, ಅದು ನಿಮ್ಮ ಹುಡುಗಿನೇನಾ ಅಂತ ಕೇಳಿದ ರಿಷಿ. ಲೋ ಮಗ, ನಿಜವಾಗ್ಲೂ ನಾನು ಇಲ್ಲೇ ಕಣೋ ಅವಳನ್ನು ನೋಡಿದ್ದು. ಟ್ರಾಫಿಕ್ ಇದ್ದಿದ್ದರಿಂದ ಬಂದು ಮಾತಾಡ್ಸೋಕ್ಕಾಗಲಿಲ್ಲ. ನಾನು ಮುಂದೆ ಹೋಗಿ ಗಾಡಿ ಪಾರ್ಕ್ ಮಾಡಿ ಬಂದು ನೋಡೋ ಅಷ್ಟರಲ್ಲಿ ಬಸ್ ಹತ್ತಿ ಹೋದ್ಲು ಅಂತ ಸ್ಕೂಲ್ ಹುಡುಗರು ಹೇಳಿದ್ರು. ಇವತ್ತು ಯಾಕೆ ಬರಲಿಲ್ಲ ಎಂದು ಟೆನ್ಷನ್ನಲ್ಲಿ ಕೂತಿದ್ದ ದೀಪಾಂಶು. ಮಗ, ಟೆನ್ಷನ್ ಆಗಿದೆ, ದಮ್ ಹೊಡಿತೀಯಾ ಕೇಳಿದ ರಿಷಿ. ಬೇಡ ಮಗ, ನೀವೇ ಹೊಡ್ಕೊಳ್ಳಿ, ನಾನಿಲ್ಲಿ ಟೀ ಅಂಗಡೀಲಿ ಟೀ ಕುಡ್ದು ಬರ್ತೀನಿ, ಇಲ್ಲೇ ಇರಬೇಕು, ಎಲ್ಲೂ ಹೋಗಿ ಹೋಗಬಾರ್ದು, ಅವ್ರು ಬರೋ ಟೈಮ್ ಆಗಿದೆ ಎಂದು ವಾರ್ನಿಂಗ್ ಮಾಡಿ ಟೀ ಕುಡಿಯೋದಕ್ಕೆ ಅಂತ ಹೋದ ದೀಪಾಂಶು. ಪಕ್ಕದ ಟೀ ಸ್ಟಾಲ್ನಲ್ಲಿ ಟೀ ಕುಡ್ಕೊಂಡು ಕುಡಿಯುತ್ತಾ ನಿಂತಿದ್ದವನ ಮೊಬೈಲ್ ರಿಂಗ್ ಆಗಿತ್ತು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.